ಕೆಕೆ ಕೊಪ್ಪ ಗ್ರಾಮದಲ್ಲಿ ಒಳಚರಂಡಿಗಳು ಸ್ವಚ್ಛತೆಯೇ ಕಾಣದಂತಾಗಿರುವಂತದ್ದು. ಒಳಚರಂಡಿ ನೀರಿನಿಂದ ಜನರು ಹೈರಾಣಾಗಿದ್ದಾರೆ. ಏನು ಕೆಕೆ ಕೊಪ್ಪ ಗ್ರಾಮ ಪಂಚಾಯಿತಿ ಪಕ್ಕದಲ್ಲಿ ಏನು ಶಾಲೆ ಇದೆ, ಒಂದು ಕೆಕೆ ಕೊಪ್ಪ ಶಾಲೆ, ಆ ಶಾಲೆ ಪಕ್ಕದಲ್ಲಿರುವಂತಹ ಚರಂಡಿ ಎಲ್ಲವೂ ಕೂಡ ಗಬ್ಬೆದ್ದು ನಾರ್ತಾ ಇರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ. ಒಳಚರಂಡಿ ವಾಸನೆಗೆ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಕೂಡ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಆ ಶಾಲೆ ಪಕ್ಕ ಏನಿದೆ ಅಲ್ಲಿ ನೋಡಿ, ಆ ಪಕ್ಕದಲ್ಲಿರುವಂತಹ ಚರಂಡಿ ತುಂಬೆಲ್ಲ ಬರೀ ಕಸ, ಕಡ್ಡಿ, ಪೇಪರ್, ಪ್ಲಾಸ್ಟಿಕ್ ಇದೇ ಬಿದ್ದಿದೆ. ಅದನ್ನ ಸ್ವಚ್ಛತೆ ಮಾಡಿಲ್ಲ. ಒಳಚರಂಡಿ ನೀರು ಕೂಡ ಅದರಿಂದ ಗಬ್ಬೆದ್ದು ನಾರ್ತಾ ಇರುವಂತದ್ದು. ಅಲ್ಲಿ ಓಡಾಡುವಂತ ಜನರಿಗೆ ಎಷ್ಟು ತೊಂದರೆ ಆಗುತ್ತೆ. ಜೊತೆಗೆ ಶಾಲೆ ಪಕ್ಕ ಇರೋದ್ರಿಂದ ಮಕ್ಕಳು ದಿನನಿತ್ಯ ಶಾಲೆಗೆ ಓಡಾಡ್ತಾರೆ. ಆ ಮಕ್ಕಳು ಆರೋಗ್ಯದ ಮೇಲೆ ಪರಿಣಾಮ ಬೀರಿದ್ರೆ ಯಾರು ಹೊಣೆ? ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾಕೆ ಕ್ರಮ ಕೈಗೊಳ್ತಿಲ್ಲ? ಜೊತೆಗೆ ಅದನ್ನ ಕ್ಲೀನ್ ಮಾಡಿಸೋ ಕೆಲಸವನ್ನ ಯಾಕೆ ಮಾಡ್ತಾ ಇಲ್ಲ? ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗ್ಲಿ ಏನ್ ಮಾಡ್ತಾ ಇದ್ದಾರೆ? ಈಗ ಇದೇ ರೀತಿ ಕಸ ಕಡ್ಡಿಗಳನ್ನ ಅದನ್ನ ಒಂದು ರೀತಿಯ ಒಳಚರಂಡಿಯನ್ನ ಡಸ್ಟ್ಬಿನ್ ರೀತಿ ಮಾಡ್ಕೊಬಿಟ್ರೆ, ಎಲ್ಲ ಕಸ ಕಡ್ಡಿಗಳನ್ನ ಅಥವಾ ಪೇಪರ್ ಪ್ಲಾಸ್ಟಿಕ್ ಗಳನ್ನ ಅಲ್ಲಿ ತುಂಬಿದ್ರೆ ನೀರ್ ಎಲ್ಲಿ ಹೋಗುತ್ತೆ? ಒಳಚರಂಡಿ ಗಬ್ಬೆದ್ದು ನಾರುತ್ತೆ. ಅದೇ ಆಗಿರುವಂತದ್ದು. ಎಷ್ಟ್ರ ಮಟ್ಟಿಗಲ್ಲಿ ಆ, ಕಸ ತುಂಬಿದ ಅಂತ ಅಂದ್ರೆ ಇನ್ನೆಲ್ಲಿ ನೀರು ನೀ ಹೋಗುತ್ತೆ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಅಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ, ಬಂದಿದ್ರು ಸೈಲೆಂಟ್ ಆಗಿದ್ದಾರಾ ಗೊತ್ತಿಲ್ಲ. ಆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಮಾತ್ರ ಸಾರ್ವಜನಿಕರು, ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ನಮ್ಗೆ ದಿನನಿತ್ಯ ಓಡಾಡ್ಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದೆ, ಮೂಗ್ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಇದೆ. ಯಾಕೆಂದ್ರೆ ಅಷ್ಟು ವಾಸನೆ ಬರುತ್ತೆ. ಆದ್ರಿಂದ ಇದರಿಂದ ಎಲ್ಲೋ ಒಂದು ಕಡೆ ವಯಸ್ಸಾದವರು, ಮಕ್ಕಳಿಗೂ ಕೂಡ ಆರೋಗ್ಯದ ಮೇಲೆ ಪರಿಣಾಮ ಬೀರ್ಬೋದು. ಏನಾದ್ರೂ ಅನಾಹುತಗಳಾದ್ರೆ ಯಾರು ಹೊಣೆ? ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಇನ್ನು ಕ್ರಮ ಕೈಗೊಂಡಿಲ್ಲ ಅಧಿಕಾರಿಗಳು ಅನ್ನೋದು ಸಾರ್ವಜನಿಕರ ಒಂದು ಆಕ್ರೋಶ ಆಗಿದೆ.
ಗಟ್ರಿ ಮಾಡ್ರ ಅಂತ ಹೇಳಕೈತೆ ನಾ ಮೂರ್ನಾಲ್ಕು ವರ್ಷ ಆತ್ರಿ ಈಗ ಅವ್ರ ನಮ್ಮ ವಾರ್ಡಿನ ಮಂದಿಗೆನ.
ಏನ್ ಮಾಡ್ತಾವ ಅನ್ನತ್ತಾರೋ ಬರ್ತಾವ, ಏ ಹಾಕಿದಾವ ಅನ್ನೋದು ಅಂತ ತಿಂದ ಬಿಡೋದು. ಮೀಡಿಯಾದವ್ರು.
ಏನ್ ಮಾಡಿದಾರ್ರಿ ಅವ್ರ ಹುಚ್ಚು ಮಕ್ಕಳ ಅಟ್ಲೆ ಅವ್ರು ಪಂಚಾಯತ್ ಅವ್ರು ನೋಡ್ರಲ್ಲ, ಇದು ಇದೆಲ್ಲ ನೀರ್ ತುಂಬ್ಕೊಂಡ್ ಬಂದ್ ಹಿಂಗ ರೋಡ್ ನಿಂದ್ರ ಬಂದ್ ಹಿಂಗ ಬಿದ್ದು ಹೋಗತ್ರಿ, ಅಲ್ಲಿ ಒಳಗ್ ಹೋಗಾತೈತ್ರ, ನಮ್ಮ ಒಳಗ್ ಹೋಗಾತೈತ್ರ ಅದ್ ನೀರು.
ಹ್ಮ್ ಅಂದ್ರ ಅವ್ರಿಗೆ ಬುದ್ಧಿ ಬರ್ತೈತಿ.
ಮತ್ತ ಆ ಓಣ್ಯಾರ ಸುದ್ದ ಬೇಕಲ್ಲ, ಗಟ್ರಿ ಓಣಿ ಸುದ್ದ ಆದ್ರ ಬೇಕಲ್ಲ ಅದಕ್ಕ.
ಹೌದು, ಓಣಿ ಬೇಕಲ್ಲ. ಗಟ್ರಿ ಸುದ್ದಿ ಇದ್ರ ತಾನ ಓಣಿ ಸುದ್ದಿ ಉಳಿತಾವ.
ಈಗ ನಾಯಿ ಮಳ್ಯಾಗ ಎಲ್ಲ ಬಂದು ಇತ್ತ ಹೋಗಾತೈತಿ ನೀರ.
ಪಂಚಾಯತ್ ಅವ್ರ ನೀರ್ ಹೋದಾಗ ಬಂದಿದ್ರಿ?
ಎಲ್ರಿ ನೀರ್ ಇದ್ದಾಗ ಬರೋದಲ್ರೇ ಅಲ್ರಿ ಅವ್ರು.
ಬಂದಿಲ್ಲಲ್ರಿ ಸರ್ ಅವ್ರು, ಬರೋದಿಲ್ಲಲ್ರಿ ಸರ್ ಅವ್ರು.
ಫೋನ್ ಹಚ್ಚೋದ್ ಬಿಟ್ಟು ಬೇಕಾದ್ ಮಾಡಿ ನೀವು.
ನಾವು ಊರಾಕಲ್ಲ ಯಪ್ಪ ಅವ್ರನ್ನ
ಫೋನ್ ಹಚ್ಚಿ ಹಚ್ಚಿ ಇಟ್ಟಾಗ ನೀರ್ ಮಳಿ ಕಡಿಮೆ ಆದ್ರಿಂದ ಬರ್ತಾರ, ನೀರೆಲ್ಲ ಹೋದ್ರಿಂದ್ರಿ. ಅವಾಗ ತಗೊಂಡ್ ಏನ್ ಮಾಡಿದ್ರ ಅವ್ರು?
ಫೋನ್ ತಕೊಂಡ್ ತೋರ್ಸಿದೇವ ನೀರ್ ಬರೋದು.
ಪೊಲೀಸರ ಸಂಬಂಧ ಬಂದಿರಿ, ಕೌಲಿ ಮಾಡೋ ಸಂಬಂಧ ಏನು ಮಾಡೋದು?
ನೋಡ್ರಿ ಎಷ್ಟು ತೆಗ್ಗ ಹಾಕತ್ರಿ ಅದ ನೀರು ಬಂತಂದ್ರೆ ಒಳಗಾರ ಎಲ್ಲ.
ಇದ್ರ ರೋಡ್ ಲೆವೆಲ್ ಕಟ್ಟಿದ್ದಿಲ್ಲ
ಇದೆಲ್ಲ ನೀರ್ ಒಳಗ
ಎಷ್ಟನೇ ನಂಬರ್ ವಾರ್ಡ್ ರೀ ಇದು?
ಏನ್ರಿ?
ಎರಡನೇ ನಂಬರ್.
ಎರಡನೇ ನಂಬರ್.
ಯಾರದಾರ ಮೆಂಬರ್ ಇಲ್ಲಿ?
ಏನು ಅದಾರ ಊರಾಗ ಫೋಟ್ ಹಾಕೊಂಬಟ್ಟ ಆಟ
ಅಮರ್ಲ ನಾವ್ಲಿಗೆ ಇರಪ್ರಿ.
ನಾವಲ್ಗಿ ಇರಾನ್ರಿ.
ಬೈರ್ ಬೈರ್ ಹಾಕ್ರಂತಾರ್ರಿ. ಹಾಕೋದು ಅವ್ರಿಗೆ ಅವ್ರನ್ನ ಎಬ್ಬಿಸಿ ಕುಡ್ಸೋದು, ಅವ್ರಿಂದ ದಾರಿ ಮಾಡೋದಿಲ್ಲ ಬಿಡೋದಿಲ್ಲ.
ಮತ್ತು
ಹಾಂ, ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರಿ?
ಏನು ಮಾಡೋದು? ಹೇಳ್ತೇವ್ರಿ, ದಿವಸ ಹೇಳ್ತೇವ್ರಿ, ಒಂದೇ ದಿವಸ ಯಾಕೆ
ಹಾಂ.
ಮಳೆ ಆದಾಗ ಒಮ್ಮೆ ಹೇಳ್ತಾನೆ ಇರ್ತಾವ್ರಿ.
ಮಜಾ ಆದಾಗ ಒಂದು ಹೇಳಿರ್ತೇವ್ರಿ, ಮಾಡ್ತೇವೆ ಅಂತಾರ್ರಿ. ಎರಡು ಮೂರು ಸಲ ಕೌಲಿ ಮಾಡಾಕ ನಿಂತ್ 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 ಅಂತ ಬಿಲ್ ಬಂದೈತೆ ಬಿಲ್ ಬಂದೈತೆ ಅಂತಾರು.
ಅದು ಹೊಳ್ಳಿ ಎಲ್ಲ ಇಲ್ರಿ, ಗಟ್ರಿ ಎಲ್ಲ ಏನು ಹೇಳ್ರಿ.
ಅವ್ರು ಬಿಲ್ ತಕೊಂಡಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ, ಬಿಟ್ಟಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ.
ಹ್ಞೂ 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 ಹೇಳಿದಾರೆ ರೀ, ಮಾಡಿ ಮಾಡಿದ ಬಂದೈತೆ ಬಂದೈತೆ ಅಂತೇಳಿ.
ಎರಡು ಸರಿಗೆ ಹೇಳಿದಾರ್ರಿ, ಹಾಕಿದವು ಹಾಕಿದವು.
ಯಾರು ಸರಿ ಯಾರು ಸರಿ ಇಲ್ಲ.
ಎಷ್ಟು ದಿವಸ ಆತ್ರಿ ಅದನ್ನ ಕ್ಲೀನ್ ಮಾಡಿ?
ಏನು ಮಾಡ್ಯಲ್ಲಲ್ರಿ ಒಟ್ಟ ಯಾವಾಗ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಹೋದ ವರ್ಷ ರೀ, ಹೋದ ವರ್ಷ ರೀ, ಒಂದು
ಎಷ್ಟು ವರ್ಷ ಆತ್ರಿ ಅದನ್ನ ಕಟ್ಟಿ?
ಈಗ ಹೋದ ವರ್ಷ ಅಟ್ ಮಾಡ್ರಿ ನೋಡ್ರಿ ಅವ್ರು.
ವರ್ಷ ಆತ್ರಿ.
ಅಲ್ಲಿ ಗಟ್ರ ಐತ್ರಿ ಅಲ್ಲಿ?
ಇಲ್ರಿ, ಇಲ್ಲ ಇಲ್ರಿ, ಗಟ್ರಿ ಇಲ್ಲ, ಗಟ್ರಿ ಕಟ್ಟಿದ್ದಿಲ್ಲ.
ಗಟ್ರ ಐತ್ರಿ ಇಷ್ಟ ನೋಡ್ರಿ, ಅಲ್ಲಿ ಮುಂದೆ ಏನ್ ಕಾಣಲ್ತಾರಲ್ಲ ಅದು ಅಷ್ಟ ಗಟ್ರ. ಗಟ್ರಿ ಕಟ್ಟಿದ್ದಿಲ್ರಿ ಅಲ್ಲ ಅವ್ರು. ಈಗ ನಾವು ಸ್ವಂತ ಗಟ್ರಿ ಕಟ್ಟಿದ್ನನ್ರಿ ನಾ ಇದನ್ನ ಈಗ ಇದನ್ನೆಲ್ಲ ಉಚ್ಚಾರ ಈಗ ನಾವು
ಯಾವ್ದ್ರಿ?
ಈ ಮನಿದ್ರಿ
ನೋಡ್ರಪ್ಪ, ನೀವ ನೋಡ್ರಿ ಏನ್ ಮಾಡೋದ್ರಿ ಇದನ್ನ, ಏನ್ ಇವ್ರು ಏನ್ ಮಾಡಿದ್ದಾರ ನೋಡ್ರಿ ಹಂಗಂದ್ರಿ ನೀವು ಎಲ್ಲ ನೀವು.
ಇಲ್ಲೊಂದಿಟ್ಟು ಹಂಗ ಮುಂದೆ ನಡ್ರಿ ಸಾಹೇಬ್ರ, ಅಲ್ಲಿ ನಮ್ಮ ಮನಿಗೆ ಬರ್ತೈತ್ರಿ ನೀರು. ಅವ್ನು ರೋಡ್ ಮಾಡಾಕ ಗಟ್ರಿ ಮಾಡಾಕ್ತಾ ಇರಲ್ರಿ.
ಹ್ಮ್ ಗಟ್ರಿ ಮಾಡ್ರ ಅಂತ ಹೇಳಕೈತೆ ನಾ ಮೂರ್ನಾಲ್ಕು ವರ್ಷ ಆತ್ರಿ ಈಗ ಅವ್ರ ನಮ್ಮ ವಾರ್ಡಿನ ಮಂದಿಗೆನ.
ಏ ಮಾಡ್ತಾವ ಅನ್ನತ್ತಾರೋ ಬರ್ತಾವ, ಏ ಹಾಕಿದವ ಅನ್ನೋದು ಅಂತ ತಿಂದ ಬಿಡೋದು ಮೀಡಿಯಾದವ್ರು.
ಏನ್ ಮಾಡಿದಾರ್ರಿ ಅವ್ರು ಹುಚ್ಚು ಮಕ್ಕಳ ಅಟ್ಲೆ ಅವ್ರು ಪಂಚಾಯತ್ ಅವ್ರ
ಹ್ಞೂ ಅಂದ್ರೆ ಅವ್ರಿಗೆ ಬುದ್ಧಿ ಬರ್ತೈತಿ.
ನೋಡ್ರಲ್ಲ ಇಲ್ಲಿ ಇದೆಲ್ಲ ನೀರ್ ತುಂಬ್ಕೊಂಡ್ ಬಂದ್ ಹಿಂಗ ರೋಡ್ ನಿಂತ್ರ ಬಂದ್ ಹಿಂಗ ಬಿದ್ದು ಹೋಗತ್ರಿ, ಅಲ್ಲಿ ಒಳಗ್ ಹೋಗಾತೈತ್ರ, ನಮ್ಮ ಒಳಗ್ ಹೋಗಾತೈತ್ರ ಅದ್ ನೀರು. ಮತ್ತ ಆ ಓಣ್ಯಾರ ಸುದ್ದ ಬೇಕಲ್ಲ, ಗಟ್ರಿ ಓಣಿ ಸುದ್ದಾರ ಬೇಕಲ್ಲ ಅದಕ್ಕ.
ಹೌದು, ಓಣಿ ಬೇಕಲ್ಲ, ಗಟ್ರಿ ಸುದ್ದಿ ಅಂದ್ರೆ ತಾನ ಓಣಿ ಸುದ್ದಿ ಉಳಿತಾವ.
ಈಗ ನಾಯಿ ಮಳ್ಯಾಗ ಎಲ್ಲ ಬಂದು ಇತ್ತ ಹೋಗಾತೈತಿ ನೀರ.
ಪಂಚಾಯತ್ ಅವ್ರ ನೀರು ಹೋದಾಗ ಬಂದಿದ್ರಿ?
ಇಲ್ರಿ, ನೀರಿದ್ದಾಗ ಬರೋದಲ್ರೇ ಇಲ್ರಿ ಅವ್ರು.
ಬಂದಿಲ್ಲಲ್ರಿ ಸರ್ ಅವ್ರು, ಬರೋದಿಲ್ಲಲ್ರಿ ಸರ್ ಅವ್ರು.
ಫೋನ್ ಹಚ್ಚೋದು ಬಿಟ್ಟು ಬೇಕಾದ್ ಮಾಡಿ
ನಾವು ನೀರ್ ಒಳಗೆ ಹೋಗೋದು ವಿಡಿಯೋ ಮಾಡಿ
ಫೋನ್ ಹಚ್ಚಿ ಹಚ್ಚಿ ಇಟ್ಟಾಗ ನೀರು ಮಳೆ ಕಡಿಮೆ ಆದ್ದಿಂದ ಬರ್ತಾರೆ, ನೀರೆಲ್ಲ ಹೋದ್ಯಂದ್ರಿ ಅವಾಗ ತೊಗೊಂಡು ಏನು ಮಾಡಿದ್ರು ಅವ್ರು.
ಫೋನ್ ತಕೊಂಡ್ ತೋರಿಸಿದೇವ್ರಿ ನೀರು ಬರೋದು. ಪೊಲೀಸರ ಸಂಬಂಧ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾಗನಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗನಗೌಡ, ಈಗ ಒಂದು ಶಾಲೆ ಇದೆ, ಶಾಲೆ ಪಕ್ಕ ಚರಂಡಿ ಇದೆ, ಆ ಚರಂಡಿ ಎಲ್ಲ ತುಂಬಾ ಕಸ ತುಂಬಿರುವಂತದ್ದು, ಜೊತೆಗೆ ಗ್ರಾಮದಲ್ಲೂ ಕೂಡ ಸ್ವಚ್ಛತೆ ಅನ್ನೋದೇ ಇಲ್ಲ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಗ್ರಾಮ ಪಂಚಾಯತಿ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ನೋಡ್ಕೊಂಡು ಸೈಲೆಂಟ್ ಆಗಿದಾರಾ ಅಂತ?
ಹೌದು ರಚನಾ, ಏನು ಬೆಳಗಾವಿ ಜಿಲ್ಲೆ ಕೆಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ ಚರಂಡಿಗಳ ವ್ಯವಸ್ಥೆ ಅಧೋಗತಿಯಾಗಿದೆ. ಹಾಗಾಗಿ ಆ ಗ್ರಾಮಸ್ಥರು ಎಲ್ಲೋ ಒಂದ್ ಕಡೆ ಆ ನರಳಾಡುತ್ತಿರುವಂತ ದೃಶ್ಯ ಅಲ್ಲಿರುವಂತ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆ ಆಗಿದೆ ರಚನಾ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಅಂದ್ರೆ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ?
ಗ್ರಾಮಸ್ಥರು ತೀರಾ ಆಕ್ರೋಶ ವ್ಯಕ್ತವಾಗಿ ಮಾತನಾಡ್ತಾ ಇರುವಂತದ್ದು. ಎಲ್ಲೇ ನೋಡಿದ್ರು ಗಬ್ಬೆದ್ದು ನಾರುತ್ತಿರುವ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಚರಂಡಿಗಳು, ಆ ಊರಲ್ಲಿ ಸ್ವಚ್ಛತೆ ಇಲ್ಲದಂತ ಆಗಿರುವಂತದ್ದು, ಆಗ ಶಾಲೆ ಆವರಣದ ಪಕ್ಕದಲ್ಲೇ ಇರುವಂತ ಆ ಚರಂಡಿ ವ್ಯವಸ್ಥೆ ಕೂಡ ಹದಗೆಟ್ಟು ಹೋಗಿರುವಂತದ್ದು. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕಣ್ಣಿದ್ದು ಕೂಡಾಗಿದಾರ ಅಂತೇಳಿ ಆ ಅನುಮಾನ ವ್ಯಕ್ತ ಆಗ್ತಿರುವಂತದ್ದು. ರಚನಾ.
ಈಗ ಅಧಿಕಾರಿಗಳ ಗಮನಕ್ಕೆ ತರೋ ಪ್ರಯತ್ನ ಆಗಿದ್ಯಾ?
Yes madam.
ಅಧಿಕಾರಿಗಳ ಗಮನಕ್ಕೆ ತಂದಿದಾರಾ ಈ ರೀತಿ ಇದೆ ಕ್ಲೀನ್ ಮಾಡಿ ಅಂತ ಸಾರ್ವಜನಿಕರು?
ಹಲವಾರು ಹೌದು, ಹಲವಾರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಿಗಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಲವಾರು ಬಾರಿ ಸಾರ್ವಜನಿಕರು ಮಾಹಿತಿ ಕೊಟ್ಟರು ಸಹ ಆ ಸ್ಥಳಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ಈಗ ತೀವ್ರ ಆಕ್ರೋಶವನ್ನು ವ್ಯಕ್ತ ಮಾಡಿರುವಂತದ್ದು ಗ್ರಾಮಸ್ಥರು. ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನಾಗನಗೌಡ. ಏನೋ ಬಹಳಷ್ಟು ಸಮಸ್ಯೆಗಳಿದೆ ಇಲ್ಲಿ, ಅದರಲ್ಲೂ ಕೂಡ ಸ್ವಚ್ಛತೆ ಅನ್ನೋದನ್ನೇ ಕಂಡಿಲ್ಲ ಈ ಗ್ರಾಮದಲ್ಲಿ. ಆ ಆದ್ರೂ ಕೂಡ ಅಧಿಕಾರಿಗಳು ಕಣ್ಣಿದ್ದು ಸೈಲೆಂಟ್ ಆಗಿದ್ದಾರೆ, ಕಣ್ಣಿದ್ದು ಕಾಣಿಸ್ತಾ ಇಲ್ವಾ? ಇಷ್ಟು ಅಸ್ವಚ್ಛತೆ ಇದ್ರೂ ಕೂಡ ಅದನ್ನ ಕ್ಲೀನ್ ಮಾಡಿಸೋ ಕೆಲಸ ಮಾಡ್ತಿಲ್ಲ. ದಿನನಿತ್ಯ ಶಾಲೆಗೆ ಆ ಮಕ್ಕಳು ಅದೇ ರಸ್ತೆಯಲ್ಲಿ ಓಡಾಡ್ತಾರೆ, ಸಾರ್ವಜನಿಕರು ಕೂಡ ಅದೇ ರಸ್ತೆಯಲ್ಲಿ ಓಡಾಡುವಂಥದ್ದು, ಮೂಗ್ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಇದೆ. ಆದ್ರೂ ಕೂಡ ಯಾವುದೇ ಅಧಿಕಾರಿಗಳು ಮಾತ್ರ ಅದನ್ನ ಕ್ಲೀನ್ ಮಾಡಿಸೋ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ಇದನ್ನ ಆದಷ್ಟು ಬೇಗ ಕ್ಲೀನ್ ಮಾಡಿಸ್ಬೇಕು, ಹಾಗೂ ಸ್ವಚ್ಛತೆಯನ್ನ ಕಾಪಾಡಬೇಕು ಅಂತ ಕೂಡ ಗ್ರಾಮಸ್ಥರು ಆಗ್ರಹಿಸ್ತಿದ್ದಾರೆ.
ಹೇಳ್ತೇವ್ರಿ, ದಿವಸ ಹೇಳ್ತೇವ್ರಿ, ಒಂದೇ ದಿವಸ ಯಾಕೆ
ಹ್ಮ್
ಮಳೆ ಆದಾಗ ಒಮ್ಮೆ ಹೇಳ್ತಾನೆ ಇರ್ತಾವ್ರಿ.
ಮಜಾ ಒಂದು ಹೇಳಿರ್ತೇವ್ರಿ. ಮಾಡ್ತೇವೆ ಅಂತಾರ್ರಿ. ಎರಡು ಮೂರು ಸಲ ಕೌಲಿ ಮಾಡಾಕ ನಿಂತ್ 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 ಅಂತ ಬಿಲ್ ಬಂದೈತೆ ಬಿಲ್ ಬಂದೈತೆ ಅಂತಾರು.
ಅದು ಹೊಳ್ಳಿ ಇಲ್ಲ ಇಲ್ರಿ, ಗಟ್ರಿ ಇಲ್ಲ ಏನಿಲ್ಲ ರೀ.
ಅವ್ರು ಬಿಲ್ ತಕೊಂಡಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ, ಬಿಟ್ಟಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ.
ಹ್ಮ್ ಹ್ಮ್ ಹೇಳಿದಾರ್ರಿ, ಮಾಡಿ ಮಾಡಿದ ಬಂದೈತ್ ಬಂದೈತ್ ಅಂತ ಹೇಳಿ.
ಎರಡು ಸರಿಗೆ ಹೇಳಿದಾರ್ರಿ, ಹಾಕಿದವು ಹಾಕಿದವು.
ಯಾರು ಸರಿ ಯಾರು ಸರಿ ಇಲ್ಲ.
ಎಷ್ಟು ದಿವಸ ಆತ್ರಿ ಅದನ್ನ ಕ್ಲೀನ್ ಮಾಡಿ?
ಏನು ಮಾಡ್ಯಲ್ಲ ಒಟ್ಟ ಯಾವಾಗ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಹೋದ ವರ್ಷ ರೀ,
ಎಷ್ಟು ವರ್ಷ ಆತ್ರಿ ಅದನ್ನ ಕಟ್ಟಿ?
ಈಗ ಹೋದ ವರ್ಷ ಅಟ್ ಮಾಡ್ರಿ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಒಂದು ವರ್ಷ ಆತ್ರಿ.
ಅಲ್ಲಿ ಗಟ್ರ ಐತ್ರಿ ಅಲ್ಲಿ?
ಇಲ್ರಿ, ಇಲ್ಲ ಇಲ್ರಿ, ಗಟ್ರಿ ಇಲ್ಲ, ಗಟ್ರಿ ಕಟ್ಟಿದ್ದಿಲ್ಲ.
ಗಟ್ರ ಐತ್ರಿ ಇಷ್ಟ ನೋಡ್ರಿ, ಅಲ್ಲಿ ಮುಂದೆ ಏನ್ ಕಾಣಲ್ತಾರಲ್ಲ ಅದು ಅಷ್ಟ ಗಟ್ರ. ಗಟ್ರಿ ಕಟ್ಟಿದ್ದಿಲ್ರಿ ಅಲ್ಲ ಅವ್ರು. ಈಗ ನಾವು ಸ್ವಂತ ಗಟ್ರಿ ಕಟ್ಟಿದ್ನನ್ರಿ ನಾ ಇದನ್ನ ಈಗ ಇದನ್ನೆಲ್ಲ ಉಚ್ಚಾರ ಈಗ ನಾವು
ಯಾವ್ದ್ರಿ?
ಈ ಮನಿದ್ರಿ
ನೋಡ್ರಪ್ಪ, ನೀವ ನೋಡ್ರಿ ಏನ್ ಮಾಡೋದ್ರಿ ಇದನ್ನ ಏನ್ ಇವ್ರು ಏನ್ ಮಾಡಿದ್ದಾರ ನೋಡ್ರಿ ಹಂಗದ್ರಿ ನೀವು ಎಲ್ಲಾನು.
ಇನ್ನೊಂದಿಟ್ಟು ಹಂಗ ಮುಂದೆ ನಡ್ರಿ ಸಾಹೇಬ್ರ, ಅಲ್ಲಿ ಆ ಮನಿಗೆ ಬರ್ತೈತ್ರಿ ನೀರು. ಅವ್ನು ರೋಡ್ ಮಾಡಾಕ ಗಟ್ರಿ ಮಾಡಾಕ ತಯಾರಿಲ್ರಿ.
ಹ್ಮ್ ಗಟ್ರಿ ಮಾಡ್ರ ಅಂತ ಹೇಳಕೈತೆ ನಾ ಮೂರ್ನಾಲ್ಕು ವರ್ಷ ಆತ್ರಿ ಈಗ ಅವ್ರ ನಮ್ಮ ವಾರ್ಡಿನ ಮಂದಿಗೆನ.
ಏ ಮಾಡ್ತಾವ ಅನ್ನತ್ತಾರು, ಬರ್ತಾವ, ಏ ಹಾಕಿದವ ಅನ್ನೋದು ಅಂತ ತಿಂದ ಬಿಡೋದು. ಮೀಡಿಯಾದವ್ರು.
ಏನ್ ಮಾಡಿದಾರ್ರಿ ಅವ್ರ ಹುಚ್ಚು ಮಕ್ಕಳ ಅಟ್ಲೆ ಅವ್ರು ಪಂಚಾಯತ್ ಅವ್ರ ನೋಡ್ರಲ್ಲ, ಇದು ಇದೆಲ್ಲ ನೀರ್ ತುಂಬ್ಕೊಂಡ್ ಬಂದ್ ಹಿಂಗ ರೋಡ್ ನಿಂತ್ರ ಬಂದ್ ಹಿಂಗ ಬಿದ್ದು ಹೋಗತ್ರಿ, ಅಲ್ಲಿ ಒಳಗ್ ಹೋಗಾತೈತ್ರ, ನಮ್ಮ ಒಳಗ್ ಹೋಗಾತೈತ್ರ ಅದ್ ನೀರು.
ಹ್ಞೂ ಅಂದ್ರ ಅವ್ರಿಗೆ ಬುದ್ಧಿ ಬರ್ತೈತಿ.
ಮತ್ತ ಆ ಓಣ್ಯಾರ ಸುದ್ದ ಬೇಕಲ್ಲ, ಗಟ್ರಿ ಓಣಿ ಸುದ್ದಾರ ಬೇಕಲ್ಲ.
ಹೌದು, ಓಣಿ ಬೇಕಲ್ಲ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಗ್ರಾಮದ ಮಹಿಳೆ ಆದಂತ ಶ್ರೀದೇವಿ ಅವರಿದ್ದಾರೆ. ನಮಸ್ತೆ ಶ್ರೀದೇವಿ ಅವರೇ.
ಹಾಂ ಹೇಳಿ.
ಈಗ ನಿಮ್ಮ ಗ್ರಾಮದಲ್ಲಿ ಒಳಚರಂಡಿ ಸಮಸ್ಯೆ ಬಹಳಷ್ಟಿದೆ. ಶಾಲೆ ಪಕ್ಕನೇ ಇರುವಂತ ಚರಂಡಿಗಳು ಕೂಡ ಗಬ್ಬೆದ್ದು ನಾರ್ತಾ ಇರುವಂತದ್ದು. ಏಕೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇದನ್ನ ಸ್ವಚ್ಛ ಮಾಡೋ ಕೆಲಸ ಮಾಡ್ತಾ ಇಲ್ವಾ, ಹೆಂಗೆ ಅಂತ?
ಇಲ್ರಿ, ಅವ್ರು ಯಾರು ಅದ್ರ ಬಗ್ಗೆ ಕಾಳಜಿ ಇಲ್ರಿ. ನಮ್ದು ಐದು ವರ್ಷ ಪ್ರಾಬ್ಲಮ್ ಐತ್ರಿ. ಮತ್ತೆ ಎರಡ್ ಎರಡ್ ಸರ್ತಿ ಗಟ್ರ ಪೂಜೆ ಮಾಡಿ ಹೋಗ್ಯಾರ್ರಿ. ಒಟ್ಟ ಯಾರು ಸನೇಕ ಬರಂಗಿಲ್ರಿ, ಕೇರೆ ಮಾಡಂಗಿಲ್ರಿ. ಏ ನಮಗ್ ಊಟ ಹಾಕಿದಿ ಮತ್ತ ನಾವೇನ್ ನಿಮ್ಗೆ ಇದನ್ ಮಾಡ್ಬೇಕು ಅಂತ ಒಟ್ಟ ಏನ್ ಕೇರೆ ತಗೊಂಗಿಲ್ರಿ. ಜಾತ್ರೆ ಅಂತ ಜಾತ್ರೆ ಆದ್ರೂ ಯಾರು ಸ್ವಲ್ಪ ಗಟ್ರಗೂ ಸ್ವಚ್ಛ ಮಾಡಿಲ್ರಿ. ಸ್ವಚ್ಛ ನೀರ್ ಬರಂಗಿಲ್ರಿ ನಮಗ್ ಕುಡಿಯಾಕ್ರಿ. ಗಟ್ರಲ ಗಟ್ರದಾಗಿನ್ ಪೈಪ್ಲೈನ್ ನೀರ ಬರ್ತಾವ್ರಿ ನಮಗ್ರಿ. ವಾಸ ಸಾಕತ್ತಾರ ನೀರ್ರಿ. ವಾರದ ಒಂದ್ ದವಾಖಾನೆ ಅಡ್ಮಿಟ್ ಆಗ್ತೇವ್ರಿ ನಾವ್. ನಮ್ ಹುಡುಗರಿಗೆಲ್ಲ ಅಲರ್ಜಿ ರೀ.
ಹ್ಮ್
ಫುಲ್ ಅಂತೂ ಈ ಗಟ್ರ ಈಗಂತೂ ಸಂಡಾಸ್ ಮೇಲೆ ದಾಟೆ ಬಂದೇವ್ ನೋಡ್ರಿ ನಾವ್ ಬರ್ಬೇಕಾದ್ರೆ ದಾಟ್ರಿ.
ಹ್ಮ್ ಈಗ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಈ ರೀತಿ ಸಮಸ್ಯೆಗಳಿದೆ?
ಆ ಪತ್ತಿ ಇದು ನಮ್ ಗಟ್ರ ಪ್ರಾಬ್ಲಮ್. ತಂದೇವ್ರಿ ತಂದೇವ್ರಿ. ಐದು ವರ್ಷ ಆತ್ರಿ ಓಡಾತೇವ್ರಿ. ತಕರಾರ್ ಅರ್ಜಿ ಕೊಟ್ಟಿದೇವ್ರಿ, ಎಲ್ಲಾ ಕೊಟ್ಟಿದೇವ್ರಿ.
ಹ್ಮ್
ಅವ್ರ ಕೇರೆ ಮಾಡಂಗಿಲ್ರಿ.
ಹ್ಮ್ ಏನ್ ಹೇಳ್ತಾರೆ? ಬಂದ್ ಕ್ಲೀನ್ ಮಾಡಿಸ್ತೀವಿ ಅಂತ ಏನು ಹೇಳಲ್ವಾ?
ಏನು ಇಲ್ರಿ. ನಾಳೆ ಬರ್ತೇವ್ರಿ, ನಾಡ್ದು ಬರ್ತೇವ್ರಿ, ಅಚ್ಚಿ ನಾಡ್ದು ಬರ್ತೇವ್ರಿ ಅಂತ ಹಿಂಗ ಜಕ್ಕೊಂಡ್ ಹೋಗ್ತಾರ್ರಿ.
ಓಕೆ, ಈಗ ಶಾಲೆ ಪಕ್ಕನೇ ಇರೋದ್ರಿಂದ ಮಕ್ಕಳು ದಿನನಿತ್ಯ ಅದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ, ಮಕ್ಕಳ ಮೇಲೆ ಪರಿಣಾಮ ಬೀರಿದ್ರೆ ಹೇಗೆ ಅಂತ?
ಹ್ಞೂ ರೀ. ಆ ದಿನ ಅಲರ್ಜಿ ಆಗ್ತೈತ್ರಿ ನಮ್ಮ ಹುಡುಗಾಗ್ರಿ. ಇಲ್ಲಂದ್ರ ಒಂದ್ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಹಾಕಿದ್ವಿ ನಾವ್ರಿ.
ಹ್ಮ್ ಹ್ಮ್
ಒಟ್ಟ ಅಲರ್ಜಿ ಹೋಗೋದು ಒಯ್ಯೋದ್ರಿ. ಅಂದ್ರ ಸಂಡಾಸ್ ಬಾತ್ರೂಮ್ ಕಲೆಕ್ಷನ್ ಎಲ್ಲಾ ಗಟ್ರಕ್ ಅದಾವ್ರಿ. ಒಂದ್ ನಾಲ್ಕೈದು ಗಟ್ರ ಓಣಿ ನೀರೆಲ್ಲ ನಮ್ಮ ಮನೆಗೆ ಬರ್ತೈತ್ರಿ.
ಹ್ಮ್ ಹ್ಮ್
ಮತ್ತ ಮೇನ್ ಮ್ಯಾಲ್ ರೋಡ್ ಅಂತ ಐತ್ರಿ, ಹೈವೇ ರೋಡ್. ಹೈವೇ ಎಲ್ಲ ನಮ್ಮ ಮನೆಗೆ ಬರ್ತೈತ್ರಿ ನೀರ್.
ಹ್ಮ್ ಈಗ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತರುವಂತ ಪ್ರಯತ್ನ, ಈಗ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಇವ್ರು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂದ್ಮೇಲೆ ಮೇಲಧಿಕಾರಿಗಳ ಗಮನಕ್ಕೆ ತರೋ ಪ್ರಯತ್ನ ಏನಾದ್ರೂ ಮಾಡಿದ್ದೀರಾ?
ಇಲ್ರಿ. ಈಗ ಇಲ್ಲಿ ನಮ್ಮ ಊರಾಗ ಒಬ್ರ ನಾಗಯ್ಯ ಕಂಬಿ ಅಂತ ಅದಾರ್ರಿ. ಅವ್ರ ಕಡೆ ಹೋಗ್ತಾರ. ನಾವ್ ಮ್ಯಾಲ ಹೋಗ್ಬೇಕಂತಿತ್ರಿ. ಅಸ್ಲಕ್ಕ ಮೀಡಿಯಾದಾರ ಬರ್ನ ಸ್ವಲ್ಪ ಹೆಲ್ಪ್ ಆತ್ರಿ ನಮ್ಗ.
ಹ್ಮ್ ಈಗ
ನಾವ್ ಈಗ ಮ್ಯಾಲ ಹೋಗಾರಿದ್ದು ರೀ. ಅವ್ರು ಯಾರೋ ಪ್ರಿಯಾಂಕಾ ಸದಾರ್ ಕಂದೆ ಅದಾರಲ್ಲ, ಅವ್ರ ಕಡೆ ಹೋಗಾತಿದ್ದು ರೀ ಈಗ ನಾವ್.
ಹ್ಮ್
ಅಸ್ಲಕ್ಕ ಅಂದ್ರ ಮೀಡಿಯಾದಾರ ಬರ್ನ ಸ್ವಲ್ಪ ಹೆಲ್ಪ್ ಆತ್ರಿ ನಮ್ದು.
ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಶ್ರೀದೇವಿ ಅವರೇ, ಧನ್ಯವಾದ ಮಾತನಾಡಿದ್ದಕ್ಕೆ. ಏನೋ ಗ್ರಾಮದ ಮಹಿಳೆ ಆದಂತಹ ಶ್ರೀದೇವಿ ಅವರು ಕೂಡ ಹೇಳ್ತಾ ಇದ್ದಾರೆ ಏನೆಲ್ಲ ಸಮಸ್ಯೆಗಳಿದೆ ಅಂತ. ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಆದ್ರೂ ಕೂಡ ಅದನ್ನ ಸ್ವಚ್ಛತೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ದಿನನಿತ್ಯ ನಮ್ಗೆ ಬಹಳಷ್ಟು ಸಮಸ್ಯೆಗಳಾಗ್ತಿದೆ, ನಮ್ಮ ಮಕ್ಕಳಿಗೆಲ್ಲ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಆ ಒಂದ್ ರೀತಿ ಅಲರ್ಜಿ ಎಲ್ಲ ಬರ್ತಾ ಇರುವಂತದ್ದು, ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಿದ್ದಾರೆ, ಆದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಅವರು ಹೇಳ್ತಿದ್ದಾರೆ.
ಎರಡನೇ ನಂಬರ್.
ಎರಡನೇ ನಂಬರ್.
ಯಾರದಾರ ಮೆಂಬರ್ ಇಲ್ಲಿ?
ಏನು ಅದಾರ ಊರಾಗ ಓಟ್ ಹಾಕೋ ಮಟ್ಟ ಆಟ್
ಅಮರ್ಲ ನಾವ್ಲಿ ಇರಪ್ಪ.
ನವಲ್ಗಿ ಇರಾನ್ರಿ.
ಬೈರ್ ಬೈರ್ ಹಾಕ್ರಂತಾರ್ರಿ, ಹಾಕೋದು ಅವ್ರಿಗೆ ಅವ್ರು ನೆಗೆಸ್ ಕುಡ್ಸೋದು, ಅವ್ರಿಂದ ದಾರಿ ಮಾಡುದಿಲ್ಲ ಬಿಡುದಿಲ್ಲ.
ಮತ್ತು
ಹಾಂ, ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರಿ?
ಏನು ಮಾಡೋದು? ಹೇಳ್ತೇವ್ರಿ, ದಿವಸ ಹೇಳ್ತೇವ್ರಿ, ಒಂದೇ ದಿವಸ ಯಾಕೆ
ಹಾಂ.
ಮಳೆ ಆದಾಗ ಒಮ್ಮೆ ಹೇಳ್ತಾನೆ ಇರ್ತಾವ್ರಿ.
ಮಜಾ ಆದಾಗ ಒಂದು ಹೇಳೇ ಇರ್ತೇವ್ರಿ. ಮಾಡ್ತೇವೆ ಅಂತಾರ್ರಿ, ಎರಡು ಮೂರು ಸಲ ಕೌಲಿ ಮಾಡಾಕ ನಿಂತ್ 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 ಅಂತ ಬಿಲ್ ಬಂದೈತೆ ಬಿಲ್ ಬಂದೈತೆ ಅಂತಾರು. ಅವ್ರೇನು ಅವ್ರು ಬಿಲ್ ತಕೊಂಡಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ, ಬಿಟ್ಟಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ.
ಅದು ಹೊಳ್ಳಿ ಎಲ್ಲ ಇಲ್ರಿ, ಗಟ್ರಿ ಎಲ್ಲ ಏನಿಲ್ರಿ.
ಹ್ಞೂ ಹ್ಞೂ ಹೇಳಿದಾರ್ರಿ, ಮಾಡಿ ಮಾಡಿದ ಬಂದೈತೆ ಬಂದೈತೆ ಅಂತೇಳಿ.
ಎರಡು ಸರಿಗೆ ಹೇಳಿದಾರ್ರಿ, ಹಾಕಿದವು ಹಾಕಿದವು.
ಯಾರು ಸರಿ ಯಾರು ಸರಿ ಇಲ್ಲ.
ಎಷ್ಟು ದಿವಸ ಆತ್ರಿ ಅದನ್ನ ಕ್ಲೀನ್ ಮಾಡಿ?
ಏನು ಮಾಡ್ಯಲ್ಲಲ್ರಿ ಒಟ್ಟ ಯಾವಾಗ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಹೋದ ವರ್ಷ ರೀ,
ಎಷ್ಟು ವರ್ಷ ಆತ್ರಿ ಅದನ್ನ ಕಟ್ಟಿ?
ಈಗ ಹೋದ ವರ್ಷ ಅಟ್ ಮಾಡ್ರಿ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಒಂದು ವರ್ಷ ಆತ್ರಿ.
ಅಲ್ಲಿ ಗಟ್ರ ಐತ್ರಿ ಅಲ್ಲಿ?
ಇಲ್ರಿ, ಇಲ್ಲ ಇಲ್ರಿ, ಗಟ್ರಿ ಇಲ್ಲ, ಗಟ್ರಿ ಕಟ್ಟಿದ್ದಿಲ್ಲ.
ಗಟ್ರ ಐತ್ರಿ, ಇಷ್ಟ ನೋಡ್ರಿ. ಅಲ್ಲಿ ಮುಂದೆ ಏನ್ ಕಾಣಲ್ತಾರಲ್ಲ, ಅದು ಅಷ್ಟ ಗಟ್ರ. ಗಟ್ರಿ ಕಟ್ಟಿದ್ದಿಲ್ರಿ ಅಲ್ಲ ಅವ್ರು. ಈಗ ನಾವು ಸ್ವಂತ ಗಟ್ರಿ ಕಟ್ಟಿದ್ನನ್ರಿ ನಾ ಇದನ್ನ. ಈಗ ಇದನ್ನೆಲ್ಲ ಉಚ್ಚಾರ
ಯಾವ್ದ್ರಿ?
ಈ ಮನಿದ್ರಿ
ಈಗ ನಾವು ನೋಡ್ರಪ್ಪ, ನೀವ ನೋಡ್ರಿ ಏನ್ ಮಾಡೋದ್ರಿ ಇದನ್ನ?
ಇನ್ನೊಂದಿಟ್ಟು ಹಂಗ ಮುಂದೆ ನಡ್ರಿ ಸಾಹೇಬ್ರ, ಅಲ್ಲಿ ನಮ್ಮ ಮನಿಗೆ ಬರ್ತೈತ್ರಿ ನೀರು.
ಏನ್ ಇವ್ರು ಏನ್ ಮಾಡಿದ್ದಾರ ನೋಡ್ರಿ ಹಂಗಂದ್ರಿ ಎಲ್ಲ ನೀವು.
ಅವ್ನು ರೋಡ್ ಮಾಡಾಕ ಗಟ್ರಿ ಮಾಡಾಕ್ತಾ ಇರಲ್ರಿ.
ಹ್ಮ್ ಗಟ್ರಿ ಮಾಡ್ರ ಅಂತ ಹೇಳಕೈತೆ ನಾ ಮೂರ್ನಾಲ್ಕು ವರ್ಷ ಆತ್ರಿ ಈಗ ಅವ್ರ ನಮ್ಮ ವಾರ್ಡಿನ ಮಂದಿಗೆನ.
ಏ ಮಾಡ್ತಾವ ಅನ್ನತ್ತಾರೋ ಬರ್ತಾವ, ಏ ಹಾಕಿದವ ಅನ್ನೋದು ಅಂತ ತಿಂದ ಬಿಡೋದು ಮೀಡಿಯಾದವ್ರು.
ಏನ್ ಮಾಡಿದಾರ್ರಿ ಅವ್ರು? ಹುಚ್ಚು ಮಕ್ಕಳ ಅಟ್ಲೆ ಅವರು ಪಂಚಾಯತ್ ಅವ್ರ ನೋಡ್ರಲ್ಲ ಇಲ್ಲಿ ಇದೆಲ್ಲ ನೀರ್ ತುಂಬ್ಕೊಂಡ್ ಬಂದ್ ಹಿಂಗ ರೋಡ್ ನಿಂತ್ರ ಬಂದ್ ಹಿಂಗ ಬಿದ್ದು ಹೋಗತ್ರಿ, ಅಲ್ಲಿ ಒಳಗ್ ಹೋಗಾತೈತ್ರ, ನಮ್ಮ ಒಳಗ್ ಹೋಗಾತೈತ್ರ ಅದ್ ನೀರು.
ಹ್ಞೂ ಅಂದ್ರ ಅವ್ರಿಗೆ ಬುದ್ಧಿ ಬರ್ತೈತಿ.
ಮತ್ತ ಆ ಓಣ್ಯಾರ ಸುದ್ದ ಬೇಕಲ್ಲ, ಗಟ್ರಿ ಓಣಿ ಸುದ್ದಾರ ಬೇಕಲ್ಲ ಅದಕ್ಕ.
ಹೌದು, ಓಣಿ ಬೇಕಲ್ಲ, ಗಟ್ರಿ ಸುದ್ದಿ ಅಂದ್ರೆ ತಾನ ಓಣಿ ಸುದ್ದಿ ಉಳಿತಾವ.
ಈಗ ನಾಯಿ ಮಳ್ಯಾಗ ಎಲ್ಲ ಬಂದು ಇತ್ತ ಹೋಗಾತೈತಿ ನೀರ.
ಪಂಚಾಯತ್ ಅವ್ರ ನೀರು ಹೋದಾಗ ಬಂದಿದ್ರಿ?
ಇಲ್ರಿ, ನೀರಿದ್ದಾಗ ಬರೋದಲ್ರೇ ಇಲ್ರಿ ಅವ್ರು.
ಬನ್ನಿಲ್ಲಲ್ರಿ ಸರ್ ಅವ್ರು, ಬರೋದಿಲ್ಲಲ್ರಿ ಸರ್ ಅವ್ರು.
ಫೋನ್ ಹಚ್ಚೋದು ಬಿಟ್ಟು ಬೇಕಾದ್ ಮಾಡ್ರಿ.
ನಾವು ನೀರ್ ಒಳಗೆ ಹೋಗೋದು ವಿಡಿಯೋ ಮಾಡಿ
ಫೋನ್ ಹಚ್ಚಿ ಹಚ್ಚಿ ಇಟ್ಟಾಗ ನೀರು ಮಳೆ ಕಡಿಮೆ ಆದ್ದಿಂದ ಬರ್ತಾರೆ, ನೀರೆಲ್ಲ ಹೋದ್ಯಂದ್ರಿ ಅವಾಗ ತೊಗೊಂಡು ಏನು ಮಾಡಿದ್ರು ಅವ್ರು.
ಫೋನ್ ತಕೊಂಡ್ ತೋರಿಸಿದೇವ್ರಿ ನೀರು ಬರೋದು. ಪೊಲೀಸರ ಸಂಬಂಧ ಬಂದಿದ್ರು, ಕೌಲಿ ಮಾಡೋ ಸಂಬಂಧ ಏನು ಮಾಡೋದು?
ನೋಡ್ರಿ ಎಷ್ಟು ತೆಗ್ಗ ಹಾಕತ್ರಿಲ್ಲ, ನೀರು ಬಂತಂದ್ರೆ ಒಳಗಾರ ಎಲ್ಲ.
ಇದು ರೋಡ್ ಲೆವೆಲ್ ಕಟ್ಟಿದ್ರಿ ಅಟ್ಲೀಸ್ಟ್.
ಇದೆಲ್ಲ ನೀರ್ ಒಳಗ
ಎಷ್ಟನೇ ನಂಬರ್ ವಾರ್ಡ್ ರೀ ಇದು?
ಏನ್ರಿ ಎರಡನೇ ನಂಬರ್
ಎರಡನೇ ನಂಬರ್
ಯಾರದಾರ ಮೆಂಬರ್ ಇಲ್ಲಿ?
ಏನು ಅದಾರ ಊರಾಗ ಫೋಟ್ ಹಾಕೋ ಮಟ್ಟ ಆಟ್
ಆಮರ್ಲ ನಾವ್ಲಿಗೆ ಇರಪ್ರಿ.
ನವಲ್ಗಿ ಇರಾನ್ರಿ.
ಬೈರ್ ಬೈರ್ ಹಾಕ್ರಂತಾರ್ರಿ, ಹಾಕೋದು ಅವ್ರಿಗೆ ಅವ್ರು ನೆಗೆಸ್ ಕುಡ್ಸೋದು, ಅವ್ರಿಂದ ದಾರಿ ಮಾಡುದಿಲ್ಲ ಬಿಡುದಿಲ್ಲ.
ಮತ್ತು
ಹಾಂ, ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರಿ?
ಏನು ಮಾಡೋದು? ಹೇಳ್ತೇವ್ರಿ, ದಿವಸ ಹೇಳ್ತೇವ್ರಿ, ಒಂದೇ ದಿವಸ ಯಾಕೆ
ಹಾಂ.
ಮಳೆ ಆದಾಗ ಒಮ್ಮೆ ಹೇಳ್ತಾನೆ ಇರ್ತಾವ್ರಿ.
ಮಜಾ ಆದಾಗ ಒಂದು ಹೇಳೇ ಇರ್ತೇವ್ರಿ. ಮಾಡ್ತೇವೆ ಅಂತಾರ್ರಿ, ಎರಡು ಮೂರು ಸಲ ಕೌಲಿ ಮಾಡಾಕ ನಿಂತ್ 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 ಅಂತ ಬಿಲ್ ಬಂದೈತೆ ಬಿಲ್ ಬಂದೈತೆ ಅಂತಾರು. ಅವ್ರೇನು ಅವ್ರು ಬಿಲ್ ತಕೊಂಡಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ, ಬಿಟ್ಟಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ.
ಅದು ಹೊಳ್ಳಿ ಎಲ್ಲ ಇಲ್ರಿ, ಗಟ್ರಿ ಎಲ್ಲ ಏನಿಲ್ರಿ.
ಹ್ಞೂ ಹ್ಞೂ ಹೇಳಿದಾರ್ರಿ, ಮಾಡಿ ಮಾಡಿದ ಬಂದೈತೆ ಬಂದೈತೆ ಅಂತೇಳಿ.
ಎರಡು ಸರಿಗೆ ಹೇಳಿದಾರ್ರಿ, ಹಾಕಿದವು ಹಾಕಿದವು.
ಯಾರು ಸರಿ ಯಾರು ಸರಿ ಇಲ್ಲ.
ಎಷ್ಟು ದಿವಸ ಆತ್ರಿ ಅದನ್ನ ಕ್ಲೀನ್ ಮಾಡಿ?
ಏನು ಮಾಡ್ಯಲ್ಲಲ್ರಿ ಒಟ್ಟ ಯಾವಾಗ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಹೋದ ವರ್ಷ ರೀ,
ಎಷ್ಟು ವರ್ಷ ಆತ್ರಿ ಅದನ್ನ ಕಟ್ಟಿ?
ಈಗ ಹೋದ ವರ್ಷ ಅಟ್ ಮಾಡ್ರಿ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಒಂದು ವರ್ಷ ಆತ್ರಿ.
ಅಲ್ಲಿ ಗಟ್ರ ಐತ್ರಿ ಅಲ್ಲಿ?
ಇಲ್ರಿ, ಇಲ್ಲ ಇಲ್ರಿ, ಗಟ್ರಿ ಇಲ್ಲ, ಗಟ್ರಿ ಕಟ್ಟಿದ್ದಿಲ್ಲ.
ಗಟ್ರ ಐತ್ರಿ, ಇಷ್ಟ ನೋಡ್ರಿ, ಅಲ್ಲಿ ಮುಂದೆ ಏನ್ ಕಾಣಲ್ತಾರಲ್ಲ, ಅದು ಅಷ್ಟ ಗಟ್ರಿ. ಗಟ್ರಿ ಕಟ್ಟಿದ್ದಿಲ್ರಿ ಅಲ್ಲ ಅವ್ರು. ಈಗ ನಾವು ಸ್ವಂತ ಗಟ್ರಿ ಕಟ್ಟಿದ್ನನ್ರಿ ನಾ ಇದನ್ನ ಈಗ.
ಯಾವ್ದ್ರಿ?
ಇದನ್ನೆಲ್ಲ ಉಚ್ಚಾರ ಈಗ ನಾವು.
ಮನಿದ್ರಿ.
ನೋಡ್ರಪ್ಪ, ನೀವ ನೋಡ್ರಿ.
ಇನ್ನೊಂದಿಟ್ಟು ಹಂಗ ಮುಂದೆ ನಡ್ರಿ ಸಾಹೇಬ್ರ, ಅಲ್ಲಿ ಆ ಮನಿಗೆ ಬರ್ತೈತ್ರಿ ನೀರು.
ಏನ್ ಮಾಡೋದ್ರಿ ಇದನ್ನ? ಏನ್ ಇವ್ರು ಏನ್ ಮಾಡಿದ್ದಾರ ನೋಡ್ರಿ ಹಂಗಂದ್ರಿ ನೀವು ಎಲ್ಲ ನೀವು.
ಅವ್ನು ರೋಡ್ ಮಾಡಾಕ್ತ, ಗಟ್ರಿ ಮಾಡಾಕ್ತಾರ.
ಇದ ಕೆಕೆಕೊಪ್ಪ ಗ್ರಾಮ ಪಂಚಾಯತಿ ಇದ್ದರಿ. ನಾವ ಗಟ್ರ ಮಾಡಂತ ಐದ್ ವರ್ಷ ಆತ್ರಿ ಹೇಳಾಕತ್ರಿ. ಆ ನಂತರ ಎಲ್ಲಾ ಬರ್ತಾರ್ರಿ, ಬರ್ಕೋತಾರ್ರಿ, ಪೂಜೆನು ಮಾಡ್ತಾರ್ರಿ. ಆ ನಂತರ ನಾವ್ ಅವ್ರು ಕೊಟ್ಟಿದ್ದು ಕಾಂಟ್ರಾಕ್ಟ್ ಇವ್ರು ಕೊಟ್ಟಿದ್ದು ಅಂತಾರ್ರಿ, ಇಲ್ಲ ಕ್ಯಾನ್ಸಲ್ ಆಗೈತಿ ಅಂತಾರ್ರಿ. ಹೆಚ್ಚ ಹೇಳಾಕ್ ಹೋದ್ರ ನಮಗ್ ಹೋಟ್ ಹಾಕಿದಿ, ನೀವ್ ಒಂದನೇ ವಾರ್ಡ್ ಹಾಕಿದಿ, ಇದ್ ಎರಡನೇ ವಾರ್ಡ್ ಅವ್ರನ್ನ ಹೋಗಿ ಕೇಳು ಅಂತಾರ್ರಿ. ಪಂಚಾಯತಿ ಅಂತಂದ್ರ ಎಲ್ಲಾ ವಾರ್ಡಿಗೆ ಅಷ್ಟರಿಲ್ಲ. ಅದಕ್ಕಾಗಿ ಐದ್ ವರ್ಷ ಆತ್ರ ನಾವ್ ಇದ್ ಅನ್ಭವ್ಸಾಕತ್ತಿ. ಮತ್ತ ಸಂಡಾಸ್ ಬಾತ್ರೂಮ್ ನೀರ್ ಎಲ್ಲಾ ನಮ್ಗರಿ. ಮತ್ತ ಹುಡುಗರ್ಗೆ ಅಂತೂ ನಮ್ಮ ಯಜಮಾನ್ರಿಗೆ ಎಲ್ಲಾರ್ಗು ಅಲರ್ಜಿ, ಗಾಡಿ ದಾಟಾಕ್ ಬರಂಗಿಲ್ರಿ. ನಾವ್ ಮಳೆಗಾಲದಾಗ ಅಂತೂ ಮೂರ್ ತಿಂಗಳಂತ್ರು ಒಟ್ಟ ಗಾಡಿ ಎರಡ್ ಕಿಲೋಮೀಟರ್ ಹಚ್ಚೆ ಒಳಗ್ ಬರ್ಬೇಕ್ರಿ ನಾವ್. ಹಿಂಗಾಗಿ ನಾವ್ ಮೂರ್ ತಿಂಗಳು ಮಾತ್ರ ನಮ್ ಮನಿ ಕಡೆ ಹೋಗಾಕ ಅನ್ಕಲ ಬರಂಗಿಲ್ರಿ ನಮ್ಗ. ವ- ಮಂದಿ ಬಾಗಲ ಹಚ್ಚಿರ ಅವ್ರ ಜಗಾಡ್ತಾರ್ರಿ, ನಮ್ಮ ಮನಿ ಬಾಗ್ಲ ಯಾಕೆ ಹಚ್ಚಿದಿ ಅಂತ. ಮತ್ ನಾವ್ ಗಟ್ರ ನೀರ ಬಾ ಮೂರ್ ನಾಲ್ಕ್ ದಿವ್ಸ ಆತ್ರಿ ಈಗ ಕಂಟಿನ್ಯೂ ಪಂಚಾಯತಿ ಹೋಗಕತ್ತಿ. ಪಿಡಿಒ ಏನಂತಾರ್ರಿ, ಮೆಂಬರ್ ಕೇಳ್ತಾರ, ಮೆಂಬರ್ ಪಿಡಿಒ ಕೇಳ್ತಾರ. ನಾವ್ ಯಾರ ಕೇಳೋದ್ರಿ? ಅದಕ್ಕಾಗಿ ಈಗ ನಾವ್ ಆಕ್ಚುಲಿ ಹೇಳ್ಬೇಕಂದ್ರ ಅವ್ರ ಪ್ರಿಯಾಂಕಾ ಅವ್ರ ಇವ್ರ ಅಂತ ಅಲ್ಲಿ ಹೋಗ್ಬೇಕಂತಿತ್ರಿ ನಮ್ದ. ಇವ್ರ ಹರೀಶ್ ತನ್ಕರ್ ಹಿಂಗ್ ಮಾಡ್ತಾರ್ರಿ, ನೀವಾರ ನಮ್ಗ್ ಸ್ವಲ್ಪ ಏನ ಹೆಲ್ಪ್ ಮಾಡ್ರಿ ಅಂತ ಹೇಳ್ರಿ. ಈ ಜಾತ್ರೆ ಸಲುವಾಗಿ ಅಂತ ಸುಮ್ನಿದ್ದುರಿ. ಜಾತ್ರೆ ಬಂದ್ ಮಂದಿ ಎಲ್ಲಾ ಹೊಳ್ಳಿ ಹೋತ್ರಿ, ಆಪತ್ತಿ ಗಟ್ರ ಪ್ರಾಬ್ಲಮ್ ಇಲ್ರಿ. ಹೆಂಗ್ ಮಾಡುದ್ರಿ?
ತಾವು ಎಷ್ಟು ವರ್ಷ ಆಯ್ತ್ರಿ ಇಲ್ಲಿ?
ಐದ್ ವರ್ಷ ಆತ್ರಿ, ಈಗ ಆರನೇ ವರ್ಷ ಸ್ಟಾರ್ಟ್ ಆತ್ರಿ. ನಾವ್
ಆ, ಇದು ಮನಿ ಟ್ಯಾಕ್ಸ್ ಎಲ್ಲ
ಎಲ್ಲಾ ತುಂಬಿದೇವ್ರಿ, ನೀರಿನ ಪಾಳಿ ಮನಿ ಟ್ಯಾಕ್ಸ್ ಎಲ್ಲಾ ತುಂಬಿದೇವ್ರಿ.
ಪಿ ಡಿ ಅವ್ರನ್ನ ಯಾವಾಗಾದ್ರೂ ಭೇಟಿಯಾಗಿ?
ಹಾ, ಒಂದ್ ಐದಾರು ಸರ್ತಿ ತಕ್ರಾರ್ ಅರ್ಜಿನೂ ಕೊಟ್ಟಿದೇವ್ರಿ.
ಆ, ಏನಂತಾರೆ?
ಅವ್ರ ಬರ್ತೇವ್ರಿ ನೋಡ್ತೇವ್ ಅಂತಾರ್ರಿ. ಆ ಅಂತ ನಮ್ಗ ಆ ಕೆಲ್ಸ ಬಂತು ಈ ಕೆಲ್ಸ ಬಂತು, ಬರೀ ಕೆಲ್ಸಾನೇ ಹೇಳ್ತಾರ್ರಿ. ಒಂದು ಯಾವ್ದು ಕೆಲ್ಸ ಮಾಡಿಲ್ರಿ ಅವ್ರು. ಐದ್ ವರ್ಷ ಆತ್ರಿ ಕೆಲ್ಸ ಮಾಡ್ತೇವ್ ಅಂತಾರ್ರಿ, ಒಂದು ಕೆಲ್ಸಾನ ಮಾಡಿಲ್ರಿ ಅವ್ರು. ಅಧ್ಯಕ್ಷರು ಅದೇ ಹೇಳ್ತಾರ್ರಿ, ಪಿ ಡಿ ಬರಲ್ರಿ ನಾವ್ ಬರ್ತೇವ್ ಅಂತಾರ್ರಿ. ಆ ಪಿ ಡಿ ಇನ್ನೊಂದ್ ಊರನ್ನವ್ರು, ಇವ್ರ ನಮ್ಮ ಊರನ್ನವ್ರ ಬಂದ್ ವಿಡಿಯೋ ಮಾಡ್ಕೊಂಡ್ ಹೋಗ್ಬೇಕ್ರಲ್ಲ, ಹಿಂಗ ಐತ್ರಿ.
ಈಗ ಈ ಎಷ್ಟನೇ ನಂಬರ್ ವಾರ್ಡು ಮತ್ತೆ?
ಇದು ಎರಡನೇ ನಂಬರ್ ವಾರ್ರಿ. ಈರಪ್ಪ ನಾವಲ್ಗಿ ಮತ್ ಚಂಬಯ್ಯ ಕಂಬಿ, ಆ, ಈರ ಏನ್ ಅವನ ಹೆಸ್ರು ಬಸನಗೌಡ ಪಾಟೀಲ್, ಅವ್ರ ಮೂರು ಮಂದಿ ಅದಕ್ಕೂ ಬರಂಗಿಲ್ರಿ. ಒಂದ್ ಲೈಟ್ ಹೋದ್ರು ರೀ, ಏ ನಾವೇನ್ ಮಾಡೋಣ ಅಂತಾರ್ರಿ. ಒಂದ್ ಗಟ್ರ ಪ್ರಾಬ್ಲಮ್ ಆದ್ರು ರೀ, ಒಂದ್ ನೀರಿನ ಪ್ರಾಬ್ಲಮ್ ಆದ್ರು ನಾವೇನ್ ಮಾಡೋಣ ಅಂತಾರ್ರಿ. ಮತ್ ಇವ್ರ ಪಂಚಾಯತಿಗೆ ಇವ್ರ ಇದ್ದೇನ್ ಉಪಯೋಗ ರೀ? ನಮ್ಗ ಆಗಂಗಿಲ್ಲ ಅಂತ ರಾಜೀನಾಮೆ ಕೊಡ್ಬೇಕ್ರಲ್ಲ, ಉಳ್ದಾರ ಬ್ಯಾರೆದಾರ ಮಾಡ್ತಾರಲ್ಲ. ಮತ್ ಇವ್ರ ಇನ್ನೊಮ್ಮೆ ಇಂತಾರ ಬರಬಾರ್ದ್ರಿ. ಇವ್ರ ಇಲೆಕ್ಷನ್ ನಿಂತ್ರ ಯಾರು ಓಟು ಹಾಕ್ಬಾರ್ದ್ರಿ ಇವ್ರಿಗೆ.
ತಮ್ಮ ಹೆಸರು?
ಶ್ರೀದೇವಿ ಬಸಪ್ಪ ಎಲ್ ಶೆಟ್ಟಿ.
ಪಂಚಾಯತ್ ಅವ್ರ ನೀರ್ ಹೋದಾಗ ಬಂದಿದ್ರಿ?
ನೀರ್ ಇದ್ದಾಗ ಬರೋದಲ್ರೇ ಅಲ್ರಿ ಅವ್ರು.
ಬರೋದಿಲ್ಲಲ್ರಿ ಸರ್ ಅವ್ರು.
ಬಿಟ್ಟು ಬೇಕಾದ್ ಮಾಡಿ.
ನೀರ್ ಒಳಗ್ ಹೋಗೋದು.
ಫೋನ್ ಹಚ್ಚಿ ಹಚ್ಚಿ ಇಟ್ಟಾಗ ನೀರ್ ಮಳಿ ಕಡಿಮೆ ಆದ್ರಿಂದ ಬರ್ತಾರ, ನೀರೆಲ್ಲ ಹೋದ್ಯಂದ್ರಿ ಅವಾಗ ತಗೊಂಡ್ ಏನ್ ಮಾಡಿದ್ರು?
ಫೋನ್ ತಕೊಂಡ್ ತೋರ್ಸಿದೇವ್ರಿ ನೀರ್ ಬರೋದು.
ಪೊಲೀಸರ ಸಂಬಂಧ ಬಂದಿರಿ, ಕೌಲಿ ಮಾಡೋ ಸಂಬಂಧ ಏನು ಮಾಡೋದು?
ನೋಡ್ರಿ ಎಷ್ಟು ತೆಗ್ಗ ಹಾಕತ್ರಿ ಅದ ನೀರು ಬಂತಂದ್ರೆ ಒಳಗಾರ ಎಲ್ಲ.
ಇದು ರೋಡ್ ಲೆವೆಲ್ ಕಟ್ಟಿದ್ದಿಲ್ಲ ಅವತ್ತು.
ಇದೆಲ್ಲ ನೀರ್ ಒಳಗ
ಎಷ್ಟನೇ ನಂಬರ್ ವಾರ್ಡ್ ರೀ ಇದು?
ಏನ್ರಿ, ಎರಡನೇ ನಂಬರ್.
ಎರಡನೇ ನಂಬರ್.
ಯಾರದಾರ ಮೆಂಬರ್ ಇಲ್ಲಿ?
ಏನು ಅದಾರ ಊರಾಗ ಒಂದು ಫೋಟ್ ಹಾಕೋ ಮಟ್ಟ ಅಟ್
ಆಮರ್ಲ ನಾವ್ಲಿ ಇರಪ್ರಿ.
ನವಲ್ಗಿ ಇರಾನ್ರಿ.
ಬೈರ್ ಬೈರ್ ಹಾಕ್ರಂತಾರ್ರಿ. ಹಾಕೋದು ಅವ್ರಿಗೆ ಅವ್ರು ನೆಗಸ್ ಕುಡ್ಸೋದು, ಅವ್ರಿಂದ ದಾರಿ ಮಾಡೋದಿಲ್ಲ ಬಿಡೋದಿಲ್ಲ.
ಮತ್ತು
ಹಾಂ, ನಿಮ್ಮ ವಾರ್ಡ್ ಮೆಂಬರ್ಗೆ ಹೇಳಿದ್ರಿ?
ಏನು ಮಾಡೋದು? ಹೇಳ್ತೇವ್ರಿ, ದಿವಸ ಹೇಳ್ತೇವ್ರಿ, ಒಂದೇ ದಿವಸ ಯಾಕೆ
ಹಾಂ
ಮಳೆ ಆದಾಗ ಒಮ್ಮೆ ಹೇಳ್ತಾನೆ ಇರ್ತಾವ್ರಿ.
ಮಜಾ ಆದಾಗ ಒಂದು ಹೇಳೇ ಇರ್ತೇವ್ರಿ. ಮಾಡ್ತೇವೆ ಅಂತಾರ್ರಿ. ಎರಡು ಮೂರು ಸಲ ಕೌಲಿ ಮಾಡಾಕ ನಿಂತ್ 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 ಅಂತ ಬಿಲ್ ಬಂದೈತೆ ಬಿಲ್ ಬಂದೈತೆ ಅಂತಾರು.
ಅದು ಹೊಳ್ಳಿ ಎಲ್ಲ ಇಲ್ರಿ, ಗಟ್ರಿ ಎಲ್ಲ ಏನಿಲ್ರಿ.
ಅವ್ರು ಬಿಲ್ ತಕೊಂಡಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ, ಬಿಟ್ಟಿರ್ತಾರ ಅನ್ನೋದು ದೇವ್ರಿಗೆ ಗುರ್ತ.
ಹ್ಞೂ ಹ್ಞೂ ಹೇಳಿದಾರ್ರಿ, ಮಾಡಿ ಮಾಡಿದ ಬಂದೈತೆ ಬಂದೈತೆ ಅಂತ ಹೇಳಿ.
ಎರಡು ಸರಿಗೆ ಹೇಳಿದಾರ್ರಿ.
ಎರಡು ಸರಿ ಎರಡು ಸರಿ ಇಲ್ಲ.
ಹಾಕಿದವು ಹಾಕಿದವು.
ಎಷ್ಟು ದಿವಸ ಆತ್ರಿ ಅದನ್ನ ಕ್ಲೀನ್ ಮಾಡಿ?
ಏನು ಮಾಡ್ಯಲ್ಲ ಒಟ್ಟ ಯಾವಾಗ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಹೋದ ವರ್ಷ ರೀ,
ಎಷ್ಟು ವರ್ಷ ಆತ್ರಿ ಅದನ್ನ ಕಟ್ಟಿ?
ಈಗ ಹೋದ ವರ್ಷ ಅಟ್ ಮಾಡ್ರಿ ನೋಡ್ರಿ ಅವ್ರು.
ಹೋದ ವರ್ಷ ರೀ, ಒಂದು ವರ್ಷ ಆತ್ರಿ.
ಅಲ್ಲಿ ಗಟ್ರ ಐತ್ರಿ ಅಲ್ಲಿ?
ಇಲ್ರಿ, ಇಲ್ಲ ಇಲ್ರಿ, ಗಟ್ರಿ ಇಲ್ಲ, ಗಟ್ರಿ ಕಟ್ಟಿದ್ದಿಲ್ಲ.
ಗಟ್ರ ಐತ್ರಿ ಇಷ್ಟ ನೋಡ್ರಿ, ಅಲ್ಲಿ ಮುಂದೆ ಏನ್ ಕಾಣಲ್ತಾರಲ್ಲ ಅದ ಅಷ್ಟ ಗಟ್ರ. ಗಟ್ರಿ ಕಟ್ಟಿದ್ದಿಲ್ರಿ ಅಲ್ಲ ಅವ್ರು. ಈಗ ನಾವು ಸ್ವಂತ ಗಟ್ರಿ ಕಟ್ಟಿದ್ನನ್ರಿ ನಾ ಇದನ್ನ ಈಗ ಇದನ್ನೆಲ್ಲ ಉಚ್ಚಾರ ಈಗ.
ಯಾವ್ದ್ರಿ?
ಈ ಮನಿದ್ರಿ.